Hello friends, welcome back to Vlog with Prajna YouTube channel.
Hello friends, welcome back. Friends, ಇವಾಗ ನಾವು ಮಡಿಕೇರಿಗೆ ಆಲ್ರೆಡಿ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಸೊ ವ್ಲಾಗ್ ಅನ್ನ ಹಾಗೇನೆ ಶುರು ಮಾಡಿದ್ದೀನಿ. ಅಂಡ್ ಲಾಸ್ಟ್ ವ್ಲಾಗ್ ನೋಡಿದ್ರೆ ನಾನು ಹೇಳಿದ್ದೆ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ. ಸೊ ಆಲ್ರೆಡಿ ಮಡಿಕೇರಿ ಆಲ್ಮೋಸ್ಟ್ ಏನ್ ರೀಚ್ ಆಗಿದ್ದೀವಿ. ಸನ್ರೈಸ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಇನ್ನ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹ್ಮ್ ಆ ಚಳಿ ಅಂತೂ ಸಿಕ್ಕಾಪಟ್ಟೆ ಇದೆ.
ಸಿಕ್ಕಾಪಟ್ಟೆ ಚಳಿ ಕೂಡ ಇದೆ. ಇನ್ನ ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ.
ಮಗಳು ನೋಡಿ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ.
ಅವಳು ಇವಾಗ ತಾನೇ ನಿದ್ದೆಯಿಂದ ಎದ್ದು. ಸೊ ಹಂಗೆ ಇವಾಗ ವ್ಲಾಗ್ ಕೂಡ ಶುರು ಮಾಡಿದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ.
ಇವಾಗ ಮೊದ್ಲು ಹಸಿವಾಗ್ತಾ ಇದೆ, ಹಂಗೆ ಹೋಟೆಲ್ಗೆ ಹೋಗ್ಬೇಕು. ನೋಡೋಣ ಎಲ್ಲಿ ಹೋಗೋದು ಏನ್ ಕತೆ ಅಂತ.
ವ್ಯೂ ಚೆನ್ನಾಗಿದೆ ಇಲ್ಲಿ, ಚಳಿನೂ ಇದೆ.
ಇಲ್ಲಿ ಈ ಕಡೆ ಅಂತೂ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ವ್ಯೂ ನೋಡಿ, ಸಖತ್ತಾಗಿದೆ ನೋಡಿ. ಇಲ್ಲಿ ಇದ್ದಾಳೆ. ಹಾಯ್ ಮಾಡು ಮಗಳು, ಹಾಯ್ ಮಾಡು ಮಗಳು, ಹಾಯ್ ಮಾಡು.
ಕಂದ ಹಾಯ್ ಮಾಡು ಮಗಳೇ. ಹಾಯ್ ಫ್ರೆಂಡ್ಸ್.
ಆ ಫ್ರೆಂಡ್ಸ್, ಇವಾಗ ಮಡಿಕೇರಿಲಿ ಒಂದು ಉಡುಪಿ ಗಾರ್ಡನ್ ಅನ್ನೋ ಒಂದು ಹೋಟೆಲ್ ಹತ್ರ ಬಂದಿದೀವಿ. ಇದು ಲಾಸ್ಟ್ ಟೈಮ್ ನಾವು ವಯನಾಡ್ ಹೋಗ್ತಾ ಇರೋ ಟೈಮಲ್ಲಿ ಇಲ್ಲೂ ಬಂದಿದ್ವಿ, ಸಿಕ್ಕಾಪಟ್ಟೆ ರಶ್ ಇತ್ತು. ಆ ಚೆನ್ನಾಗಿದೆ. ಇಲ್ಲಿ ನೋಡಿ ಮಗಳು ರೆಡಿ ಆಗಿದ್ದಾಳೆ. ಹಾಯ್ ಬರ್ತೀಯಾ? ತುಂಬಾ ಚೆನ್ನಾಗಿದೆ ನೋಡಿ ವ್ಯೂ. ಆ ಪುಟ್ಟಿ ನೋಡಿ ಇಲ್ಲಿ ಫುಲ್ ಕ್ಯೂರಿಯಸ್ ಆಗಿದ್ದಾಳೆ, ಎಲ್ಲೋ ಬಂದಿದೀವಿ ಅಂತ. ಹಸಿವಾಗ್ತಾ ಇದೆ. ಹಸಿವತ್ತಿದ್ದ? ಇಡ್ಲಿ ಬೇಕಾ? ಆ ಪ್ಲೇಸ್ ಚೆನ್ನಾಗಿದೆ ಇದು, ಅಂದ್ರೆ ವ್ಯೂ ಚೆನ್ನಾಗಿದೆ.
ಚೆನ್ನಾಗಿದೆ ವ್ಯೂ ಕೂಡ ಚೆನ್ನಾಗಿದೆ. ಪಾರ್ಕಿಂಗ್ ಚೆನ್ನಾಗಿದೆ.
ಸೊ
ಆಕ್ಚುಲಿ ಪಾರ್ಕಿಂಗ್ ಚೆನ್ನಾಗಿದೆ, ಖಾಲಿ ಇದೆ ಕೂಡ. ಬೇಗ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಬೇಗನೆ ಹೊರಟಿದ್ವಿ, ಐದು ಗಂಟೆ ಹಂಗೆ ಮನೇಲಿ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡೋಣ.
ಬನ್ನಿ ಹಾಗಿದ್ರೆ ಹೆಂಗೆ ಹೆಂಗೆ ಏನೇನಿದೆ ಅಂತ ನೋಡೋಣ. ಇಲ್ಲಿ ಎರಡು ಸೀಟ್ ಸಾಕು.
ತಿಂಡಿ ಅಳಿದು
ಅದು ಸಕ್ಕತ್ತಾಗಿದೆ.
ತಿಂಡಿ ಅಳು ಪೂಜೆ ಮಾಡು.
ಬೇಡ ಮಗಳು, ಉಪದ್ಯ ಮಾಡ್ಲಾಗ. ನೋಡಿ ಇಲ್ಲಿ ಫುಲ್ ಖುಷಿಯಾಗಿದ್ದಾಳೆ ಈಗ. ನಿದ್ದೆನೂ ಚೆನ್ನಾಗಾಗಿದೆ, ಟಿಶ್ಯೂ ಎಲ್ಲ ಪೀಸ್ ಪೀಸ್ ಆಗ್ತಾ ಇದೆ. ಇಲ್ಲಿ ಮೆನು ನೋಡ್ತಾ ಇದ್ದಾಳೆ ಪ್ರಜ್ಞಾ.
ಎಸ್ ಫ್ರೆಂಡ್ಸ್, ಇವಾಗ ನೋಡಿ ನಮ್ಮ ಆರ್ಡರ್ ಕೂಡ ಬಂತು. ಸೊ ಇವಾಗ ಬಿಸಿ ಬಿಸಿಯಾಗಿ ಕಾಫಿ ಕುಡಿಬೇಕು, ತಿಂಡಿ ತಿನ್ನಬೇಕು. ಸೊ ಇಲ್ಲಂತೂ ತಿಂಡಿ ಆ್ಯಕ್ಚುಲಿ ತುಂಬಾ ರುಚಿಯಾಗಿ ತುಂಬ ಟೇಸ್ಟಿಯಾಗಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಕ್ವಾಂಟಿಟಿ, ಅದರದ್ದು ಕಲ್ ಟೇಸ್ಟ್ ಆಗಿರ್ಬೋದು ಎಲ್ಲನೂ ಸೂಪರಾಗಿತ್ತು. ಆ್ಯಂಡ್ ಪಾಪು ಕೂಡ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಅವಳಿಗೆ ಆಲ್ರೆಡಿ ಆಲ್ರೆಡಿ ನಾನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕಿ ಕೊಟ್ಟಿದ್ದೀನಿ. ಸೊ ಅವಳೇ ತಿನ್ಕೊಳ್ತಾಳೆ. ಒಂದೊಂದು ಸಲ ಏನಂದರೆ ಅವಳು ನಾನು ತಿನ್ಸಿದ್ರೆ ಬೇಡ ಬೇಡ ಅಂತಂತಾಳೆ, ಅಥವಾ ಆ ಥರ ಎಲ್ಲ ಮಾಡ್ತಾಳೆ, ಆಟ ಮಾಡ್ತಾಳೆ. ಹಾಗಾಗಿ ನಾನು ಅವಳಿಗೆ ಒಂದು ಬೌಲ್ ಕೊಟ್ಬಿಟ್ಟಿರ್ತೀನಿ. ಸೊ ಜಸ್ಟ್ ಅವಳು ಆಟ ಆಡ್ಕೊಂಡು ಆಟ ಆಡಿಕೊಂಡು ಒಂದೊಂದು ತುಂಡಾದರೂ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಎಲ್ಲೇ ಹೋಗ್ತಿದ್ರು ಒಂದು ಬೌಲು ಇಲ್ಲ ಅಂತಂದರೆ ಒಂದು ಸಣ್ಣ ಬಾಕ್ಸ್ ಥರ ಎತ್ಕೊಂಡು ಹೋಗ್ತೀನಿ. ಈ ಥರ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ ಅದು. ಹಾಗಾಗಿ ಆ್ಯಂಡ್ ಈ ಥರ. ಸೊ ಇವಾಗ ಬ್ರೇಕ್ಫಾಸ್ಟ್ ನಾನು ಕೂಡ ಮಾಡ್ಕೊತೀನಿ. ಆ್ಯಂಡ್ ಪಾಪು ಇಲ್ಲಿ ಕರೆಕ್ಟಾಗಿ ತಿನ್ನಿಲ್ಲ ಅಂತಂದರೆ ಒಂದು ಇಡ್ಲಿ ಏನಾದರೂ ಪಾರ್ಸೆಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಒಂದು ಇಡ್ಲಿ ಪಾರ್ಸೆಲ್ ಕೂಡ ತೊಗೊಂಡೆ. ಅವಳು ಎಲ್ಲಿ ಕರೆಕ್ಟಾಗಿ ಅಷ್ಟೊಂದು ತಿಂದಿರಲಿಲ್ಲ. Because ಅವಳು ಏನಂದರೆ ಮನೆಯಲ್ಲೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದೇ ಇಲ್ಲ, ತುಂಬ ಹೊತ್ತಾಗಬೇಕು ಅವಳಿಗೆ ಆಟ ಆಡಿಬಿಟ್ಟು ಫುಲ್ಲು. ಹಾಗಾಗಿ ಸೊ ನಾನು ಇಲ್ಲೂ ಅಷ್ಟೇ <laughs> ಬ್ರೇಕ್ಫಾಸ್ಟ್ ಅವಳಿಗೆ ಇಡ್ಲಿ ಮತ್ತು ಒಂದು ಕಪ್ ಕರ್ಡನ್ನು ಪಾರ್ಸೆಲ್ ತೊಗೊಂಡ್ರೆ ಕಾರಲ್ಲಿ ಹೋಗ್ತಾ ತಿನ್ನಿಸ್ಕೋಬೋದು ಅಂತಂದ್ಬಿಟ್ಟು ಈ ಥರ ಮಾಡ್ತೀನಿ. ನಾನು ಯೂಶ್ವಲಿ ಎಲ್ಲಾದರೂ ಇವಳನ್ನು ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಇದೇ ಥರನೇ ಮಾಡ್ತೀನಿ. ದೋಸೆನೋ ಇಲ್ಲ ಅಂತಂದರೆ ಇಡ್ಲಿನೋ ಈ ಥರದ್ದೇನಾದರೂ ಅವಳು ತಿನ್ನೋವಂಥ ಐಟಮ್ಸ್ ಇರುತ್ತಲ್ವ ಕೆಲವೊಂದು, ಸೊ ಅದನ್ನು ನಾನು ಪಾರ್ಸೆಲ್ ತೊಗೊಂಡ್ಬಿಡ್ತೀನಿ. ಸೊ that ಕಾರಲ್ಲಿ ಹೋಗ್ತಾ ತಿನ್ನಿಸ್ಬೋದು ಅಂತ. ಹಾಗಾಗಿ ಸೊ ಇಲ್ಲೂ ಅದೇ ಥರ ಮಾಡಿದ್ಲು. ಒಂದು ಸ್ವಲ್ಪ ಒಂದು ಎರಡು ತುಂಡು ತಿಂದುಬಿಟ್ಲು, ಆಮೇಲೆ ತಿಂದೇ ಇಲ್ಲ ಸರಿ ಅಂತ ಅಂದ್ಬಿಟ್ಟು ಆಮೇಲೆ ಪಾರ್ಸೆಲ್ ತೊಗೊಂಡೆ. ಸೊ ನಾನಿವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ವಡೆ ಅಂತೂ ಸಕ್ಕತ್ತಾಗಿತ್ತು ಆ್ಯಂಡ್ ಇಡ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಸಖತ್ತಾಗಿತ್ತು. ಇಲ್ಲಿ ಉಡುಪಿ ಗಾರ್ಡನ್ ಅಂತ ಈ ರೆಸ್ಟೋರೆಂಟ್ನ ಹೆಸರು, ಹೋಟೆಲ್ನ ಹೆಸರು. ಸೊ ನೀವು ಮಡಿಕೇರಿಗೆ ಬಂದರೆ ಮಡಿಕೇರಿ ಎಂಟ್ರ್ ಆಗ್ತಿದ್ದಂಗೆ ನಿಮಗೆ ಸಿಗತ್ತೆ ಸಿಟಿನಲ್ಲೇ. ಸೊ ಮ್ಯಾಪ್ ನೋಡ್ಕೊಂಡು ಬರ್ಬೋದು ಈಸಿಯಾಗಿ. ಆ್ಯಂಡ್ ಪಾರ್ಕಿಂಗ್ ಕೂಡ ಸ್ಪೇಸ್ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಎಲ್ಲ ಪಾಪು ಇಲ್ಲಿ ಬರ್ತಿದ್ದಂಗೆ ಹೊರಗಡೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬರ್ತಿದ್ದಂಗೆ ಇಲ್ಲಿ ಸುಮಾರಷ್ಟು ಗುಬ್ಬಿ ಹಕ್ಕಿಗಳಿದ್ವು. ಇವಾಗಂತೂ ಕಾಣೋಕ್ಕೆ ಸಿಗೋಲ್ಲ, ಕೆಲವೊಂದು ಕಡೆ ಅಂತೂ ಒಂದೊಂದು ಇರುತ್ತೆ ಈ ಥರ. ಸೊ ಅದನ್ನು ಹಿಡಿಯೋಕ್ಕೆ ಹೋಗ್ತಾ ಇದ್ದಾಳೆ ಅವಳು. ಆ್ಯಂಡ್ ಅಲ್ಲಿ ತುಂಬ ಸ್ಪೇಷಿಯಸ್ ಆಗಿತ್ತು ಕೂಡ, ಜಾಸ್ತಿ ಜನನೂ ಇರಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ. ಆ್ಯಂಡ್ ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅಲ್ಲಿಂದ ಹೊರಟ್ವಿ ನಾವು. ಸೊ ಇನ್ನು ನಾವು ಹೋಗ್ತಾ ಇರೋದು ಬಂದು ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಹೋಗ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮ್ ಮಡಿಕೇರಿಗೆ ಬಂದಿದ್ದಾಗ ಪಪ್ಪು ತುಂಬ ಚಿಕ್ಕೋಳಿದ್ಲು. ನಾವು ವಯನಾಡಾಗಿ ಹೋಗಿದ್ವಿ ಅಲ್ವಾ, ಆವಾಗ ಪಪ್ಪು ಸ್ವಲ್ಪ ಚಿಕ್ಕೋಳಿದ್ಲು. ಆ್ಯಂಡ್ ನಮ್ಮ ಪ್ಲ್ಯಾನ್ ಜಸ್ಟ್ ವಯನಾಡು ಮಾತ್ರ ಇದ್ದಿದ್ದು. ಬಟ್ ಈ ಸತಿ ನಾವು ಮಡಿಕೇರಿ, ಮೈಸೂರು, ಬ್ಯಾಂಗ್ಳೂರು ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ಆ ರೂಟಲ್ಲಿ ಹೋಗ್ತಾ ಇರೋದ್ರಿಂದ ಸೊ ನಾವಿಲ್ಲಿ ಇವಾಗ ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಬಂದಿದ್ದೀವಿ. ಇದು ಟೈಮಿಂಗ್ಸ್ ಇದೆ ಇಲ್ಲಿ ನೈನ್ ಟು ಲೆವೆನ್ ಥರ್ಟಿ ಅಂತ ಅನಿಸುತ್ತೆ. ಸೊ ನೈನ್ ಓ ಕ್ಲಾಕ್ಗೆ ಟಿಕೆಟ್ ಕೊಡೋದು ಅವ್ರಿಗೂ. ಸೊ ಪ್ರತಿಯೊಬ್ಬರಿಗೂ ಟಿಕೆಟ್ ನಾವು ನಾವು ನಾವೇ ನಿಂತ್ಕೊಂಡು ತೊಗೋಬೇಕು ಆ ಥರ. ಸೊ ಈ ಥರ ಎಲ್ಲ ಇದೆ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ. ನಾವು ಬರಬೇಕಂದ್ರೆ ಫುಲ್ ಖಾಲಿ ಇತ್ತು ಆಯಿತಾ. ನಾವು ಎಂಟೂವರೆ ಎಂಟು ಮುಕ್ಕಾಲು ಹಂಗೆ ರೀಚ್ ಆಗಿದ್ದೀವಿ. ನೈನ್ ಓ ಕ್ಲಾಕ್ಗೆ ಟಿಕೆಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದರು ಅಲ್ಲಿ. ಸರಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲಂತೂ ಎಷ್ಟು ಜನ ಬಂದಿದ್ರು ಅಂತಂದರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಸೊ ಒಳ್ಳೇದಾಯಿತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಕಾಲ್ಗಟ್ಟೆ ನಿಂತ್ಕೊಂಡ್ರೂ ಪರವಾಗಿಲ್ಲ, ಅದು ಆ ಕ್ಯೂವಲ್ಲಿ ನಿಂತ್ಕೊಳ್ಳೋದಕ್ಕಿಂತ ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ವೆಯ್ಟ್ ಮಾಡೋದು ಬೆಸ್ಟ್ ಅಂತ ಅಂದ್ಬಿಟ್ಟು ಸೊ ವೆಯ್ಟ್ ಮಾಡಿ ಆಮೇಲೆ ನಮ್ಮನ್ನು ಅವರು ಬೋಟಲ್ಲಿ ಕರ್ಕೊಂಡು ನದಿ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಎಲಿಫೆಂಟ್ ಕ್ಯಾಂಪ್ ಇದೆ. ಸೊ ಅಲ್ಲಿ ನಿಮಗೆ ಎಷ್ಟೊಂದು ಆನೆಗಳೆಲ್ಲ ನೋಡೋಕ್ಕೆ ಸಿಗುತ್ತೆ. ಮಕ್ಳಿಗಂತೂ ಇದೊಂಥರ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಪಾಪು ಕೂಡ ತೋರಿಸ್ಕೊಂಡು ಅವಳು ತುಂಬ ಖುಷಿ ಪಡ್ತಾಳೆ ಈ ಥರ ಎಲ್ಲ ತೋರಿಸಿದ್ರೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇರೋದು ಇವಾಗ. ಸೊ ನಮ್ಮನ್ನು ಇವಾಗ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಟಿಕೆಟ್ ಎಲ್ಲ ತೊಗೊಂಡಿದ್ದಾಯಿತು. ಸೊ ನೀವು ಯಾರಾದರೂ ಬರೋರಿದ್ದರೆ ಬೇಗ ಬನ್ನಿ ಸ್ವಲ್ಪ, ಬೆಳಗ್ಗೆ ಒಂದು ಎಂಟು ಮುಕ್ಕಾಲು ಹಂಗೆ ರೀಚ್ ಆಗುವಂಗೆ ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ತುಂಬ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಬೇಕು ಗಂಟೆಗಟ್ಟಲೆ. ಸೊ ಹಾಗಾಗಿ ನಾವು ಬರಬೇಕಂದ್ರೆ ನಮ್ಮದೇ ಫಸ್ಟ್ ಬ್ಯಾಚ್ ಇದ್ದಿದ್ದು, ಅಂದರೆ ಫಸ್ಟ್ ಬೋಟಲ್ಲಿ ನಾವೇ ಹೋಗ್ತಾ ಇರೋದು ಇವಾಗ ಇವತ್ತಿನ ನಮ್ಮ ಬ್ಯಾಚಲ್ಲಿ. ಸೊ ಹಾಗಾಗಿ ತುಂಬ ಖಾಲಿ ಖಾಲಿ ಇತ್ತು ಆ್ಯಂಡ್ ನಮಗೆ ತುಂಬ ಚೆನ್ನಾಗಿ ಟೈಮ್ ಕೂಡ ಇತ್ತು. ಸೊ ಒಂಬತ್ತು ಗಂಟೆಗೆ ಬಂದರೆ ನೀವು ಹನ್ನೊಂದುವರೆ ತನಕ ಬೇಕಂದ್ರೂ ಇರ್ಬೋದು, ಇಲ್ಲ ಮಿಡಲಲ್ಲಿ ನಿಮ್ಗೆ ಸಾಕು ಅಂತ ಅನಿಸಿದ್ರೆ ಆವಾಗಲೇ ಬರ್ಬೋದು ಕೂಡ. ಈ ಥರ ಎಲ್ಲ ಇರುತ್ತೆ. ಆ್ಯಂಡ್ ಈ ಥರ ಬೋಟಲ್ಲಿ ಹೋಗೋದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಪಾಪು ಕೂಡ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ತಣ್ಣಗಿತ್ತು ಕೂಡ. ಇವಾಗ ವೆದರಂತೂ ಬೆಳಗ್ಗೆ ಬೆಳಗ್ಗೆನೆ ಸಖತ್ ಚಳಿ ಇರುತ್ತೆ ಮಡಿಕೇರಿನಲ್ಲೂ. ಸೊ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ನೀರಿನ ಮಧ್ಯೆ ಹೋಗೋದಿದೆಯಲ್ಲ, ವಾ ವಾ ಅಂತ ಅನಿಸ್ತತ್ತೆ. ತುಂಬ ಚೆನ್ನಾಗಿತ್ತು. ಜಸ್ಟ್ ನಿಮಗೆ ಇಲ್ಲಿ ಎಲಿಫೆಂಟ್ ಕ್ಯಾಂಪ್ ಮಾತ್ರ ಅಲ್ಲ, ನಿಮಗೆ ಇಲ್ಲಿ ಬೋಟಿಂಗ್ ಆಗಿರ್ಬೋದು, ಆಮೇಲೆ ಈ ಥರದ್ದೆಲ್ಲ ಸುಮಾರಷ್ಟು ಆ್ಯಕ್ಟಿವಿಟೀಸ್ ಕೂಡ ಇಲ್ಲಿ ಇದೆ. ಹಾರ್ಸ್ ರೈಡಿಂಗು ಆ ಥರದ್ದೆಲ್ಲನೂ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ಅದಕ್ಕೆಲ್ಲ ಟಿಕೆಟನ್ನು ಬುಕ್ ಮಾಡ್ಕೋಬೋದು ನೀವು. ಸೊ ನಾವಿಲ್ಲಿ ಬೋಟಿಂಗ್ ಅಂತ ಏನೂ ಬುಕ್ ಮಾಡ್ಕೊಂಡಿಲ್ಲ, because ನಾವು ಆಲ್ರೆಡಿ ಹೋಗಿದ್ದೀವಿ. ಆ್ಯಂಡ್ ಇವಾಗ ಕೂಡ ನಮ್ಮನ್ನು ಬೋಟಲ್ಲೇ ಅವ್ರು ಕರ್ಕೊಂಡು ಹೋಗೋದು. ಸೊ ಹಾಗಾಗಿ ಸ್ಪೆಷಲಾಗಿ ಬೇರೇನು ಬೋಟಿಂಗ್ ಅಂತೇನು ಬುಕ್ ಮಾಡ್ಕೊಂಡಿರಲಿಲ್ಲ. ಅದಲ್ಲದೆ ನಿಮಗೆ ಅಲ್ಲಿ ಎಲಿಫೆಂಟ್ ಕ್ಯಾಂಪಲ್ಲಿ ನಿಮಗೆ ಆನೆಗೆ ಫೀಡ್ ಮಾಡಬೇಕು ಅಂತಂದರೆ, ಇಲ್ಲ ಅಂತಂದರೆ ಆನೆಗೆ ನಿನ್ನ ಸ್ನಾನ ಮಾಡಿಸೋದು, ಆ ಥರದ್ದೆಲ್ಲ ಒಂದಷ್ಟು ಆ್ಯಕ್ಟಿವಿಟೀಸ್ ಇದೆ. ಸೊ ಅದೆಲ್ಲ ಬೇಕು ಅಂತಂದರೆ ಸಪ್ರೇಟಾಗಿ ನೀವು ಅದಕ್ಕೆ ಟಿಕೆಟನ್ನು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಬೇರೆ ಬೇರೆ ಅಮೌಂಟ್ ಕೂಡ ಇದೆ. ಸೊ ಈ ಥರ ಆ್ಯಂಡ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀರು ಕೂಡ ತುಂಬ ಚೆನ್ನಾಗಿ ಹರಿತಾ ಇತ್ತು.
ಕಂದ ಇಲ್ಲಿ ನೋಡು, ಬೊಬೋ ಇದ್ದ
ಮೊಬೈಲ್ ನೋಡಮ್ಮ.
ಕಂದ ಇಲ್ಲಿ ನೋಡು. ಹೇ ಟಾಟಾ, ಹೇಯ್ ಟಾಟಾ ಕುഞ്ഞಮ್ಮ. ಸಖತ್ತಾಗಿದೆ ಫ್ರೆಂಡ್ಸ್. ಮಕ್ಕಳನ್ನ ಕರ್ಕೊಂಡು ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ ನಾನು. ಚೆನ್ನಾಗಿದೆ, ನೋಡೋಣ ಇನ್ನು ಮುಂದೆ. ನೋಡಿ ಕಂದ ಹಿಡ್ಕೋ, ಅಪ್ಪನ ಹಿಡ್ಕೋ. ಏಯ್ ಬೆಳ್ಳಿ, ಅಯ್ಯೋ ತುಂಬ ಇದ್ದಲ್ಲಲ್ಲೇ. ಹ್ಮ್
Not excited. वो जब बेटिंग के लिए अलग से टिकट लेना पड़ेगा तो कोई अंदर से निकाल के बाहर लाएंगे बेटिंग के लिए।
ಅಲ್ಲೆಲ್ಲ ಇದ್ದೊಂದೊಂದು
नहीं, हम लोग तो बोट में बहुत लोग आए।
ನೋಡು ಮಗಳೇ, ನೋಡು ಆನೆಯಲ್ಲಿ ಅಲ್ಲಿದ್ದಾನೆ, ಅಲ್ಲಿದ್ದಾನೆ ಕಂದ. ಎಲ್ಲಿ ಆನೆ? ಹಾಗ ಮಾಡಿದ್ದ.
ಇಲ್ಲಿದು ರಾಮ ಮತ್ತು ನೋಡದ ഞಮ್ ഞಮ್
ನಮ್ ನಮ್ ಮಾಡ್ತು ನೋಡು, ನಮ್ ನಮ್ ಮಾಡ್ತು ಕಂದ. ಆನೆ ಎಂತ ಮಾಡ್ತು ನೋಡು, ನಮ್ ನಮ್ ಮಾಡ್ತಾ.
ನೋಡಲ್ಲಿ ಆನೆ ನೋಡು
ಆನೆಲ್ಲಿದ್ದು ನಮ್ ನಮ್ ಮಾಡ್ತಾನೆ.
ಅದು ಮಣ್ಣಿನ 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 ತೆಗೋದು ನೋಡು.
ಕೆಳ ಇಡೋಲಿಲ್ಲ. No no ನೋ.
ಹಿಡಿತೀಯಾ?
ಸೊ ನಾವಲ್ಲಿ ಕೇಳಿದಾಗ ಏನು ಹೇಳಿದ್ರು ಅಂತಂದರೆ, ಇಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಆನೆನೋ ಸಾಕ್ತಾರಂತೆ ಇಲ್ಲಿ. ಸೊ ಆ್ಯಂಡ್ ಅವ್ರಿಗೆ ಟ್ರೈನಿಂಗ್ ಕೂಡ ಮಾಡ್ತಾರೆ ಇಲ್ಲಿ. ಸೊ ಈ ಥರ ಕಾಡು ಥರ ಇದೆ, ನಿಮ್ಗೆ ತುಂಬ ಲಾರ್ಜ್, ತುಂಬ ದೊಡ್ಡ ಸ್ಪೇಸಲ್ಲಿ ಈ ಆನೆಗಳಿರುತ್ತೆ. ಸೊ ಇಲ್ಲಿ ಸುಮಾರಷ್ಟು ಆನೆ ಇರೋದ್ರಿಂದ ಒಂದೊಂದೇ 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 ತಗೊಬಂದು ನಿಮ್ಗೆ ಇಲ್ಲಿ ಅದನ್ನು ತೋರಿಸ್ತಾರೆ. ಆ್ಯಂಡ್ ಅದಕ್ಕೆ ಸ್ನಾನ ಮಾಡಿಸೋದು, ಅದಕ್ಕೆ ಊಟ, I mean ಅವರು <laughs> ಫುಡ್ ಕೊಡೋದು, ಸೊ ಅದನ್ನು ಟ್ರೈನ್ ಮಾಡೋದು, ಅದೆಲ್ಲ ನಿಮಗೆ ಕಾಣೋದಕ್ಕೆ ಸಿಗತ್ತೆ ಇಲ್ಲಿ, ಆಯಿತಾ. ಸೊ ನೋಡಿ ಎಷ್ಟು ಹತ್ತಿರದಿಂದ ನೋಡ್ಬೋದು ನೀವು ಮಾತ್ರ. ಆ್ಯಂಡ್ ಸೇಫ್ಟಿಗೆ ಅವರು ಕೂಡ ಸುಮಾರಷ್ಟು ಜನ ಇರ್ತಾರೆ. ಆ್ಯಂಡ್ ಅದ್ರ ಜೊತೆಗೆ ಅದಕ್ಕೆ ಚೈನೆಲ್ಲ ಹಾಕ್ಬಿಟ್ಟು ಎಲ್ಲ ಸೇಫ್ಟಿ ಕೂಡ ಇದೆ. ಮಕ್ಕಳನ್ನ ಮಾತ್ರ ನಾವು ಸ್ವಲ್ಪ <laughs> ಕೇರ್ಫುಲ್ಲಾಗಿ ನೋಡ್ಕೊಬೇಕು, ಎಸ್ಪೆಷಲಿ ಅವರು ಮುಂದೆಲ್ಲ ಹೋಗ್ಬಿಟ್ಟು ಆನೆ ಹತ್ರ ಹೋಗೋಕೆ ಹೋಗದೆ ಇರೋಂಗೆ. ಆ್ಯಂಡ್ ನಾಯಿಗಳೆಲ್ಲ ಇತ್ತು ಇಲ್ಲೊಂದು ಸ್ವಲ್ಪ. ಸೊ ಈ ಥರ ಎಲ್ಲಿ ನೋಡಿದ್ರು ನಿಮಗೆ ಆನೆಗಳೇ ಕಾಣಿಸುತ್ತೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗತ್ತೆ ಕೂಡ. ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಂತೂ. ನಾವು ಫಸ್ಟ್ ಬಂದಿದ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಖಾಲಿ ಇತ್ತು. ಆಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಹೊತ್ತು ಹಾಕಿ ಹೋದಂಗೆ ಸೊ ತುಂಬ ಜನ ಆಗಿದ್ದರು. ಪಾಪು ಅಂತೂ ಇಲ್ಲಿ ಫುಲ್ ಖುಷಿ ಪಟ್ಲು ಆನೆಗಳನ್ನು ನೋಡಿ. ಅವಳು ಎಲ್ಲ ಇಮೇಜಸಲ್ಲೆಲ್ಲ ನೋಡ್ತಾ ಇದ್ಲು ಅಷ್ಟೇ, ಬಟ್ ನಿಜವಾಗ್ಲೂ ಇಷ್ಟು ದೊಡ್ಡದಾಗಿದೆಯಾ ಅನ್ನೋ ಥರ ಇತ್ತು ಅವಳ ಎಕ್ಸ್ಪ್ರೆಷನ್ ಹಿಂಗಿತ್ತು. ಇಲ್ಲೂ ಅಷ್ಟೇ ಸುಮಾರಷ್ಟು ನಿಮಗೆ ಕೂತ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿ ಪ್ಲೇಸ್ ಇದೆ. ಆ್ಯಂಡ್ ಮಕ್ಕಳೆಲ್ಲ ಇದ್ದರೆ ಆ ಕಡೆ ಈ ಕಡೆ ಓಡಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಥರ ಸ್ವಲ್ಪ ಹೊತ್ತು ನೀವು ಇಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾನು ಅದೇ ಆವಾಗಲೇ ಹೇಳಿದೆ ಅಲ್ವಾ, ಸೊ ಆನೆಗಳಿಗೆ ಹೇಳಿ ನೀವು ಏನಾದರೂ ತಿನ್ನೋಕ್ಕೆ ಕೊಡಬೇಕು ಅಂತಂದರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಟಿಕೆಟ್ಸ್ ಎಲ್ಲ ಇರುತ್ತೆ. ಸೊ ನೀವು ಫೀಡ್ ಮಾಡೋದಕ್ಕೆಲ್ಲ ಅದು ಕೂಡ ಇದೆ. ಸೊ ನೋಡಿ ಈ ಥರ ಆನೆಗಳನ್ನೆಲ್ಲ ತಂದು ಇಲ್ಲಿ ಒಂದು ದೊಡ್ಡ ಗ್ರೌಂಡ್ ಥರ ಇದೆ, ಅಲ್ಲೇ ಒಂದಷ್ಟು ಆನೆಗಳನ್ನು ತಂದು ಬಿಡ್ತಾರೆ. ಆ್ಯಂಡ್ ಒಂದಷ್ಟು ಆನೆಗಳನ್ನು ಅಲ್ಲಿ ಯಾವಾಗಲೇ ಹೊಳೆ ಇದೆಯಲ್ವಾ ಅದ್ರ ಪ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಈ ಥರ ನಿಮ್ಗೆ ಎಲ್ಲ ಕಡೆ ನೋಡಿದ್ರೂ ಇಲ್ಲಿ ಆನೆಗಳೇ ಕಾಣಿಸುತ್ತೆ, ಒಂಥರ ಚೆನ್ನಾಗಿರತ್ತೆ ಆಯಿತಾ. ನಮ್ಮ ಥರನೇ ತುಂಬ ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು, ಎಸ್ಪೆಷಲಿ ಮಕ್ಳಿಗೆ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು ತುಂಬ ಜನ ಮಕ್ಕಳು ಪಾಪುಗಳು ಬಂದಿದ್ದರು ಅಲ್ಲೆಲ್ಲ ಸುಮಾರಷ್ಟು ಜನ ಇದ್ದರು.
ಫ್ರೆಂಡ್ಸ್, ನಾವಿವಾಗ ದುಬಾರೆ ಎಲಿಫೆಂಟ್ ಕ್ಯಾಂಪ್ ಅಲ್ಲಿ ಇದೀವಿ. ಸೊ ಆಲ್ರೆಡಿ ನೋಡಿದೀರಾ ನೀವು, ಒಂದ್ ಆನೆ ಮಾತ್ರ ತಗೊಂಡ್ಬಂದಿದ್ದಾರೆ. ಇನ್ನ ಸ್ವಲ್ಪ ವೆಯ್ಟ್ ಮಾಡ್ಬೇಕಂತೆ. ಅರೌಂಡ್ ಒಂದು ಇಪ್ಪತ್ತಾರು ಆನೆ ಇದೆ ಅಂತ ಹೇಳಿದ್ರು ಇಲ್ಲಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಇಲ್ಲಿಗೆ ತಗೊಂಡ್ ಬರ್ತಾರಂತೆ. ಇವಾಗ ಟೂರಿಸ್ಟ್ ಎಲ್ಲ ಬರ್ತಾರಲ್ವಾ, ಸೊ ಅದೇ ಟೈಮಲ್ಲಿ ಆನೆಗಳಿಗೆ ಫೀಡ್ ಎಲ್ಲ ಮಾಡ್ತಾರೆ. ಸೊ ಹತ್ರದಿಂದಾನೇ ನೋಡೋದಿಕ್ಕಾಗತ್ತೆ. ಹನ್ನೊಂದು ಗಂಟೆ ತನಕ ಇರ್ಬೋದು ಅಂತ ಹೇಳಿದ್ರು.
ಸೊ ಹಂಗೆ ಹೆಂಗೋ ಬ್ಯಾಂಗ್ಳೂರ್ ಹೋಗೋದಿಕ್ಕೆ ಇವತ್ತು ಹೋಗಿ ಬೇರೇನ್ ಕೆಲಸ ಇಲ್ಲ, ತಂಗಿ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ಹಂಗೆ ಇಲ್ಲೆಲ್ಲ ಆಗ್ಬಿಟ್ಟು ಸಂಜೆ ಹಂಗೆ ಬೆಂಗಳೂರು ರೀಚ್ ಆಗೋ ತರ ಹೊರಡೋದು ಇಲ್ಲಿಂದ. ಸೊ ನೋಡಿ ಇಲ್ಲಿ ಮಗಳಿಲ್ಲಿ
ಪಾಪುಗಂತೂ ಫುಲ್ ಓಡಾಡ್ಬೇಕು ಅಂತ ಹಠ ಮಾಡ್ತಾಳೆ. ಒಂದ್ಸರಿ ಕೆಳಗಡೆ ಇಳಿಸಿದ್ರೆ ಇಳಿಸಿದ್ರೆ ಆಮೇಲೆ ಮೇಲೆ ಎತ್ಕೊಳ್ಳೋಕೆ ಬಿಡಲ್ಲ. ಇವಾಗ ನೀರ್ ಕುಡಿತಾ ಇದ್ದಾಳೆ. ಸಾಕ್ ಬಿಡು.
ಅಲ್ಲಿ ಚೆನ್ನಾಗಿದೆ ಅಟ್ಮಾಸ್ಫಿಯರ್, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಕೂಲ್ ಆಗಿದೆ. ಇದೆ ನೋಡಿ ಸುತ್ತಮುತ್ತ ಫುಲ್ ಗ್ರೀನರಿ ಇದೆ.
ಇಲ್ಲಂತೂ ಎಷ್ಟು ಹತ್ತಿರದಿಂದ ಆನೆಗಳನ್ನು ನೋಡ್ಬೋದು ಅಂತಂದರೆ ಒಂಥರ ಖುಷಿನೂ ಆಗುತ್ತೆ, ಒಂದು ಕಡೆ ಭಯನೂ ಆಗುತ್ತೆ. Because ಎಲ್ಲಾದರೂ ಆನೆ ಅಟ್ಟಿಸ್ಕೊಂಡು ಬಂದರೆ ಅನ್ನೋ ಥರ. ಸೊ ಈ ಥರ ಅಷ್ಟು ಕ್ಲೋಸಪ್ಪಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಆ್ಯಂಡ್ ನೋಡಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆನೆಗಳು ಬರ್ತಾನೇ ಇರತ್ತೆ. ಸೊ ನೀವು ನೋಡ್ಬೋದು. ಆ್ಯಂಡ್ ಈ ಥರ ಆನೆಗಳನ್ನು ಅಲ್ಲಿ ಪಕ್ಕದಲ್ಲೇ ನದಿ ಇದೆಯಲ್ವ, ಅಲ್ಲಿ ಕರ್ಕೊಂಡೋಗಿ ಸ್ನಾನ ಮಾಡಿಸೋದು ಆ ಥರ ಎಲ್ಲ ಮಾಡ್ತಾರೆ. ಆ್ಯಂಡ್ ಒಂದಷ್ಟು ಆನೆಗಳನ್ನು ಹಾಗೆ ಅಲ್ಲಿ ಮೇವು ಮೇವು ಹಾಕ್ತಾ ಅಲ್ಲೇ ಇರುತ್ತೆ. ಸೊ ಈ ಥರ ಈ ಆನೆನ ಕರ್ಕೊಂಡೋಗಿ ಅಲ್ಲಿ ನದಿ ಹತ್ರ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ಸನ್ನು ನಾನು ತೋರಿಸ್ತೀನಿ, ಯಾವ ಥರ ಅದಕ್ಕೆ ಸ್ನಾನ ಮಾಡಿಸ್ತಾರೆ ಏನು ಎತ್ತ ಅಂತಾನು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಬೇಕಾದರೆ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅವ್ರಿಗೊಂದು ಇಂಟ್ರೆಸ್ಟ್ ಇರುತ್ತೆ ನೋಡಿ, ಈ ಥರ ಎಲ್ಲ ಆನೆನ ಮುಟ್ಟೋದಾಗಿರ್ಬೋದು, ಆ ಥರ ಎಲ್ಲ ಆನೆಗೆ ತಿನ್ನೋಕೆ ಕೊಡೋದು, ಆ ಥರದ್ದೆಲ್ಲ ಆ್ಯಕ್ಟಿವಿಟೀಸನ್ನು ಕೂಡ ನೀವು ಮಾಡ್ಕೊಬೋದು. ಅಲ್ಲಿ ನಿಮಗೆ ಟಿಕೆಟ್ ಕೊಡ್ತಾರೆ, ಅದಕ್ಕೂ ಸಪ್ರೇಟಾಗಿ ದುಡ್ಡಿರುತ್ತೆ ಒಂದಿಷ್ಟು ಅಮೌಂಟ್ ಅಂತ. ಸೊ ಅದನ್ನು ಕೊಟ್ಬಿಟ್ಟು ನೀವು ಟಿಕೆಟ್ ಕೂಡ ತೊಗೋಬೋದು ಅದಕ್ಕೋಸ್ಕರ. ಸೊ ಈ ಥರ ಪಾಪು ಅಂತೂ ಅಲ್ಲಿ ಫುಲ್ ಆನೆಗಳನ್ನೆಲ್ಲ ನೋಡೋದಾಗಿರ್ಬೋದು, ಅವಳಿಗೆ ಕೆಳಗಡೆ ಎಲ್ಲ ಓಡಾಡೋಕ್ಕೆ ತುಂಬ ಸ್ಪೇಸ್ ಇತ್ತು ನೋಡಿ, ಅದು ಅವಳಿಗೆ ತುಂಬಾ ಖುಷಿ ಆಯಿತು. ಸೊ ಹಂಗೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು, ನಿದ್ದೆ ಬೇರೆ ಆಗಿತ್ತು ಅಲ್ವಾ, ಹಾಗಾಗಿ ಚೆನ್ನಾಗಿ ಆಟ ಆಡ್ತಾಯಿದ್ಲು ಒಂದು ಸ್ವಲ್ಪ ಹೊತ್ತಂತೂ. ಹಾಗೆಯೇ ಆನೆಯಲ್ಲಿ ಹುಲ್ಲು ತಿನ್ನೋದು ನೋಡಿದ್ಲು ಅವಳು ಆವಾಗಲೇ. ಸೊ ಅದಕ್ಕೆ ಇಲ್ಲಿ ಹುಲ್ಲನ್ನು ಕೀಳ್ತಾ ಇದ್ದಾಳೆ. ಅಜ್ಜಿ ಮನೆಗೆ ಹೋದರೆ ಅವಳು ದನಕ್ಕೆಲ್ಲ ಹುಲ್ಲು ಕೊಡ್ತಾ ಇರ್ತಾಳಲ್ವ, ಹಾಗೆ ಅವಳಿಗೂ ಇಲ್ಲಿ ಆನೆ ಕೊಡೋಣ ಅಂತ ನೋಡಿ ಹುಲ್ಲು ಕೀಳ್ತಾ ಇದ್ದಾಳೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಆನೆಗೆ ಟ್ರೈನಿಂಗ್ ನಡೀತಾ ಇದೆ. ಇಲ್ಲಿ ಆನೆಗೆ ಟ್ರೈನಿಂಗ್ ಎಲ್ಲ ಏನೇನೋ ಹೇಳ್ಕೊಡ್ತಾ ಇದ್ದಾರೆ.
ಕೂತ್ಕೊಳ್ಳೋದು, ಎದ್ ನಿಲ್ಲೋದು.
ಇಲ್ಲೊಂದಿದೆ ಚಿಕ್ಕದು, ಇದು ನೋಡಿ ನೋಡಿ ಹೆಂಗ್ ಮಾಡ್ತಾ ಇದೆ ನೋಡಿ.
ಬೀಳುವೆಯ ನೋಡಲ್ಲ ಅದ.
ಅಂಡ್ ಇವಳು ನೋಡಿ ಹುಲ್ಲು ಹಿಡ್ಕೊಂಡು ಹೊರಟಿದ್ದಾಳೆ ಆನೆಗೆ ತಿನ್ಸೋದಿಕ್ಕಂತೆ, ನಮ್ ನಮ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೊಯ್ಕೊಂಡ್ ಬಂದಿದ್ದಾಳೆ ಆನೆ ಕೊಡಕ್ಕಂತೆ.
ಹಾ, ನ್ಯಾಮ್ ಮಾಡ್ಲ ನ್ಯಾಮ್.
ಸಖತ್ತಾಗಿದೆ, ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡ್ ಬಂದ್ರಂತೂ ತುಂಬಾ ಖುಷಿ ಆಗುತ್ತೆ ಮಕ್ಳಿಗೆ ಎಸ್ಪೆಷಲಿ. ತುಂಬಾನೇ ಎಂಜಾಯ್ ಮಾಡ್ಬೋದು ಅಂತ ನಂಗೆ ಅನ್ಸುತ್ತೆ. ತುಂಬಾ ಆನೆಗಳಿದೆ, ಎಲ್ಲದನ್ನು ಕರ್ಕೊಂಡ್ ಬರ್ತಾರೆ. ನೀವು ಒಂಬತ್ ಗಂಟೆಗೆ ಇಲ್ಲಿ ಒಳಗಡೆ, ಒಂಬತ್ತು ಗಂಟೆ ಒಂಬತ್ತು ಕಾಲಂಗ್ ಒಳಗಡೆ ಬಂದ್ರೆ ಹನ್ನೊಂದುವರೆ ತನಕ ಎಷ್ಟೊತ್ ಬೇಕಾದ್ರೂ ನೀವು ಇರ್ಬೋದು, ಓಕೆನಾ? ಸೊ ಈ ತರ ಚೆನ್ನಾಗಿದೆ. ಬೋಟಿಂಗ್ ಅಲ್ಲೂ ಕೂಡ ಕರ್ಕೊಂಡ್ ಬರ್ತಾರೆ ಅಲ್ವಾ, ಹಂಗಾಗಿ ಅದು ಎರಡು ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಗೆ ಆಗತ್ತೆ. ಇವಳು ಮಾತ್ರ ನೋಡಿ ನೆಲದಲ್ಲೆಲ್ಲಾ ಕೂತ್ಕೊಂಡು ಎಷ್ಟು ತರಲೆ ಮಾಡ್ತಾ ಇದ್ದಾಳೆ. ಮಣ್ಣವು ತುಂಬಾ
ಅರೌಂಡ್ ಹತ್ತು ಗಂಟೆ ಆಗ್ತಿದ್ದಂಗೆ ನೋಡಿ ಯಾವ ಕಡೆ ನೋಡಿದ್ರು ಆನೆನೇ ಕಾಣಿಸುತ್ತೆ.
ಮಕ್ಕಳಂತೂ ಎಂಜಾಯ್ ಮಾಡ್ತಾರೆ.
ಇಲ್ಲಿ ಹಂಗಿಂದ ಬಕ್ಕು ಈಗ ಅದು ಈ ಪಾರ್ಟಿಂದ ಬಕ್ಕು ಇಲ್ಲಿ ನೋಡು, ಚೆಕ್ ವೈಟ್ ಪ್ಯಾಂಟ್
ಈ ಕಡೆ ಇನ್ನೊಂದು ಆನೆ ಬರ್ತಾ ಇದೆ ನೋಡಿ ಈಗ.
ಹಾಗೆ ಇಲ್ಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ನಾವು ಹೊರಟ್ವಿ. ಹೊರಡ್ಬೇಕಂದ್ರೆ ಇಲ್ಲಿ ನೋಡಿ ಆನೆನ ಆವಾಗಲೇ ಕರ್ಕೊಂಡು ಬಂದಿದ್ರಲ್ವ ಹೊಳೆ ಹತ್ರ. ಸೊ ಇಲ್ಲಿ ಇವಾಗ ನೀರಲ್ಲಿ ಆನೆ ಆಟ ಆಡ್ತಾ ಇದೆ. ಆ್ಯಂಡ್ ಒಂದಷ್ಟು ಜನ ಟಿಕೆಟ್ ಎಲ್ಲ ತೊಗೊಂಡು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಆನೆನ ಸ್ನಾನ ಮಾಡಿಸೋದು, ಆ ಥರ ಎಲ್ಲ ಆ್ಯಕ್ಟಿವಿಟೀಸ್ ಇರುತ್ತೆಲ್ಲ, ಅದಕ್ಕೋಸ್ಕರ. ಸೊ ನೋಡ್ಬೋದು ಇಲ್ಲಿ ಅದನ್ನು ಕೂಡ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಇದಾದ ನಂತರ ನಾವು ಕೂಡ ಹೊರಡಬೇಕಿತ್ತು, ನಮಗೂ ಮತ್ತೆ ಟೈಮ್ ಆಗುತ್ತೆ ಅಂತಂದ್ಬಿಟ್ಟು ನಾವು ಇದೊಂದು ಸ್ವಲ್ಪ ನೋಡಿಬಿಟ್ಟು ಹೊರಟ್ವಿ.
ಮಲ್ಕೊಂಡ್ಬಿಡ್ತು ನೋಡಿ ಆನೆ. ಫ್ರೆಂಡ್ಸ್, ಇವಾಗ ನಾವು ಆಲ್ಮೋಸ್ಟ್ ಹುಣಸೂರು ಹತ್ರ ರೀಚ್ ಆದ್ವಿ. ಸೊ ಇನ್ನ ಮೈಸೂರು, ಆಮೇಲೆ ಮೈಸೂರಲ್ಲಿ ಒಂದು ಎರಡು ಕಡೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ, ನೋಡೋಣ ಅದು ಹೆಂಗಾಗತ್ತೆ ಅಂತ. ಪಾಪು ಮಲ್ಕೊಂಡಿದ್ದಾಳೆ. ಸೊ ಅವಳು ಬೆಳಗ್ಗೆ ಬೇಗ ಎದ್ದಿದ್ ಎದ್ದಿದ್ಲು ಅಲ್ವಾ, ಹಂಗಾಗಿ ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ ಪಾಪ. ಆ್ಯಂಡ್ ಅಲ್ಲೂ ಕೂಡ ಅಷ್ಟೇ ಒಂದು ಸ್ವಲ್ಪ ಓಡಾಡ್ತಾ ಇದ್ಲು. ಸೊ ಹಂಗಾಗಿ ಅವಳು ನಿದ್ದೆ ಮಾಡಿದಾಳೆ ಇವಾಗ. ಸೊ ಇನ್ನೆಲ್ಲಾದರೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮೈಸೂರಲ್ಲಿ ಒಂದು ಪ್ಲೇಸ್ಗೆ ಹೋಗೋದಕ್ಕಿದೆ. ಎಲ್ಲಿ ಅಂತ ಇನ್ನೂ ಕರೆಕ್ಟಾಗಿ ಫಿಕ್ಸ್ ಆಗಿ ಒಂದೆರಡು ಪ್ಲೇಸ್ ಇಟ್ಕೊಂಡು ಹೋಗಿಲ್ಲ ನಾವು. ಸೊ ಅಲ್ಲಿ ಯಾವುದಕ್ಕೆ ಏನು ಅಂತ ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದ ನಂತರ ಮತ್ತೆ ಬ್ಯಾಂಗ್ಳೂರ್ಗೆ ಹೋಗೋದು ಡೈರೆಕ್ಟು. ಸೊ ಈ ಥರ. ಸೊ ಬನ್ನಿ ವ್ಲಾಗನ್ನು ಹೋಗ್ತಾ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್ ನಾವೀಗ ಫ್ರೆಂಡ್ಸ್ ನಾವೀಗ ಮೈಸೂರು ರೀಚ್ ಆಗಿದ್ದೀವಿ. ಸೊ ಇನ್ನ ಇಲ್ಲೆಲ್ಲಾದ್ರೂ ಊಟ ಮಾಡ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದ್ವಿ. ಅಂಡ್ ಮೈಸೂರಲ್ಲಿ ಆಕ್ಚುಲಿ ನಾವು ಅದೊಂದು ಫಿಶ್ ಅಕ್ವೇರಿಯಂ ಇದು ಏನೋ ಒಂದು ಏನು ಮ್ಯೂಸಿಯಂ ಇದೆ ಫಿಶ್, ಸೊ ಅದು ನೋಡೋಣ ಅಂತ ಅನ್ಕೊಂಡಿದ್ವಿ.
ಮ್ಯೂಸಿಯಂ.
ಪಾಪಗೂ ಚೆನ್ನಾಗಿರತ್ತೆ ಅಂತ. ಇವಳು ಅಲ್ಲಿ ಕೂರ್ ಕೂರ್ ಕೂರೋದಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಹಿಂದೆ ಬಂದು ಕೂತ್ಕೊಂಡಿದ್ದೀವಿ ನಾವು. ಇಲ್ಲಿ ಏನಾದ್ರೂ ಕಿತಾಪತಿ ಮಾಡ್ತಾ ಇದ್ದಾಳೆ ನೋಡಿ. <laughs> ಸೊ ಹಂಗೆ ಇನ್ನ ಹೋಗ್ಬೇಕು. ಹಂಗೇನೋ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡಿದ್ವಿ. ಸೊ ಹಂಗಾಗಿ ಇನ್ನೂ ಜಾಸ್ತಿ ಹೊಟ್ಟೆ ಹಸಿತಾ ಇಲ್ಲ. ಸೊ ಇವಾಗ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಅನ್ಕೊಂಡಿದ್ದೀವಿ, ಆಯ್ತಾ. ಆ್ಯಂಡ್ ಅಲ್ಲಿ ಟ್ರಾಫಿಕ್ ಸಿಗ್ನಲಲ್ಲಿ ಇದ್ದೀವಿ ಇವಾಗ. ಸೊ ಬನ್ನಿ ಹೋಗೋಣ. ನಮಸ್ತೆ ಮಾಡಿ ಫ್ರೆಂಡ್ಸ್. ಆ ಹಾಯ್ ಫ್ರೆಂಡ್ಸ್ ಹೇಳು ಹೇಳು.
ಫ್ರೆಂಡ್ಸ್, ಇವಾಗ ನಾವು ಮೈಸೂರಲ್ಲಿ Lokaranjan Aquarium ಅಂತ ಒಂದಿದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಇದಂತೂ ಮಿಸ್ ಮಾಡದೆ ಯಾರಾದರೂ ಮೈಸೂರಿಗೆ ಬಂದರೆ ಅಥವಾ ಮೈಸೂರಲ್ಲಿ ಇರೋರು ಗೊತ್ತಿಲ್ಲದೆ ಇದ್ದರೆ ದಯವಿಟ್ಟು ಹೋಗಿ, ತುಂಬಾ ಚೆನ್ನಾಗಿದೆ. ಅಂತೂ ನಿಮ್ಗೆ ಪುಟ್ ಪುಟ್ಟ ಮಕ್ಕಳಿದ್ರಂತೂ ಅವರಂತೂ ತುಂಬ ಎಂಜಾಯ್ ಮಾಡ್ತಾರೆ. ಪುಟ್ ಪುಟ್ಟ ಮಕ್ಕಳೇನು ದೊಡ್ಡೋರು ಕೂಡ ಅಷ್ಟೇ ಖುಷಿ ಆಗುತ್ತೆ. ಒಂಥರ ಮನಸ್ಸು ಅಷ್ಟು ಖುಷಿ ಆಗುತ್ತೆ ಗೊತ್ತಾ, ಸಖತ್ತಾಗಿತ್ತು ಮಾತ್ರ. ಆ್ಯಂಡ್ ಫುಲ್ ಹಂಡ್ರೆಡ್ ಆನ್ ಹಂಡ್ರೆಡ್ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ ಸೂಪರಾಗಿತ್ತು. ಸೊ ನೀವು ಯಾರಾದರೂ ಹೋಗ್ತಿದ್ರೆ ಪ್ಲೀಸ್ ಇಲ್ಲಿಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ತುಂಬ ಚೆನ್ನಾಗಿತ್ತು, ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂಥರ ವಂಡರ್ ಲ್ಯಾಂಡ್ ಥರ ಅನಿಸುತ್ತೆ, ಒಂಥರ ಚೆನ್ನಾಗಿತ್ತು. ಸೊ ಹಾಗೆ ಪಾಪು ಅಂತೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ಲು. ಎಷ್ಟು ಫಿಶ್ ಇತ್ತು ಗೊತ್ತಾ? ಸೊ ಅದನ್ನೆಲ್ಲ ನೋಡಿ ಅವಳಂತೂ ಕಿರಿಚಾಡ್ಕೊಂಡು ಏನೋ ಖುಷಿ ಪಡ್ತಾ ಇದ್ಲು. ಆ್ಯಂಡ್ ನೋಡ್ಬೋದು ತುಂಬ ದೊಡ್ಡ ದೊಡ್ಡ ಫಿಶ್ ಆಗಿರ್ಬೋದು, ತುಂಬ ನಾವು ನೋಡದೆ ನೋಡಿಲ್ಲದೆ ಇರೋ ಥರದ ವೆರೈಟಿ ಫಿಶ್ಗಳೆಲ್ಲ ಇತ್ತು. ಸೊ ಇದನ್ನು ನೋಡೋಕ್ಕೆ ಒಂಥರ ಖುಷಿ, ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬಂದ್ರಂತೂ ನೋಡಿ, ಇದು ಬಂದು ವಿಡೋ ಟೆಟ್ರಾ ಅಂತ ಹೇಳ್ತೀವಿ ಈ ಫಿಶ್ಗೆ. ಸೊ ಇದು ಎಷ್ಟು ಚೆನ್ನಾಗಿ ಅದು ಲೈಟಿಂಗ್ಸ್ ಆಗಿರ್ಬೋದು, ಅದ್ರ ಕಲರ್ಸ್ಗೆ ಆ ಲೈಟಿಂಗ್ಸ್ ಎಲ್ಲ ಸೂಪರಾಗಿ ಕಾಣಿಸ್ತಾ ಇತ್ತು. ಇದು ನೋಡಿದ್ರಂತೂ ಎಷ್ಟು ಸೂಪರಾಗಿತ್ತು, ನನಗೆ ಹೇಳೋಕ್ಕೆ ಮಾತೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಜೆಲ್ಲಿ ಫಿಶ್ ಕೂಡ ಇತ್ತು. ಸೊ ನೋಡಿ ನೀವು, ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಿಮಗೆ ಟಿಕೆಟ್ ಇರುತ್ತೆ. ಸೊ ಆಮೇಲೆ ಹೈಟ್ ಒಂದು ಸ್ವಲ್ಪ ನೋಡ್ಕೊಬೇಕು, because ಅಲ್ಲಿ ಅಂಡರ್ ವಾಟರ್ ಒಂದು ಸೆಕ್ಷನ್ ಇದೆ, ಅಲ್ಲಿ ಕೂಡ ಒಂದು ಸ್ವಲ್ಪ ಏನೋ ಹೈಟ್ ಎಲ್ಲ ಕೇಳ್ತಾರೆ. ಅದೇನೋ ದೊಡ್ಡ ವಿಷಯ ಏನೂ ಅಲ್ಲ, ನಿಮಗೆ ಆರಾಮ್ಸೆ ಹೋಗ್ಬೋದು. ಸೊ ಈ ಥರ. ಆ್ಯಂಡ್ ಟಿಕೆಟ್ ಎಕ್ಸಾಕ್ಟಾಗಿ ಇಷ್ಟು ಅಂತ ನನಗಲ್ಲಿ ನೋಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ರೀಸನೇಬಲ್ ಇದೆ. ಆ್ಯಂಡ್ ಬಟ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ಹೋಗಿ ಆಯಿತಾ. ಆ್ಯಂಡ್ ಇದ್ರ ಮೇಂಟೆನೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಕ್ಲೀನಾಗಿತ್ತು ಆ್ಯಂಡ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಜವಾಗ್ಲೂ ತುಂಬ ಕಷ್ಟ ಇಷ್ಟೊಂದು ಇದನ್ನೆಲ್ಲ ಮೇಂಟೈನ್ ಮಾಡೋದು. Because ಅಷ್ಟು ಕ್ಲೀನಾಗಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಕೂಡ ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನೋಡ್ಬೋದು ಎಷ್ಟೊಂದು ಹೊಸ ಹೊಸ ಥರ ವೆರೈಟಿ ಫಿಶ್ ಇದೆ. ಆ್ಯಂಡ್ ಅದು ವಿತ್ ಅದರ ನೇಮ್ಸ್ ಎಲ್ಲ ಹಾಕಿರ್ತಾರೆ. ಸೊ ಸ್ಟಾರ್ ಫಿಶ್ ಆಗಿರ್ಬೋದು, ಎಷ್ಟೊಂದು ತುಂಬಾ ಇತ್ತು. ಸೊ ಇದನ್ನೆಲ್ಲ ಹಾಗೆಯೇ ನಿಮ್ಗೊಂದು ಸ್ವಲ್ಪ ಚೆನ್ನ ಚೆನ್ನಾಗಿರೋದೆಲ್ಲ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ, ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾವು ಲಾಸ್ಟ್ ಟೈಮ್ ಮೈಸೂರಿಗೆ ಬಂದಿದ್ದಾಗ ಪಾಪು ಇನ್ನು ಐದು ತಿಂಗಳಿದ್ಲು. ಸೊ ಹಾಗಾಗಿ ನಾವು ಇಲ್ಲೆಲ್ಲ ಬಂದಿಲ್ಲ, because ಪಾಪು ಇನ್ನೂ ಚಿಕ್ಕೋಳಲ್ಲ, ಅವಳಿಗೇನು ಗೊತ್ತಾಗಲ್ಲ ಅಷ್ಟೊಂದೇನು. ಸೊ ಜಸ್ಟ್ ನಾವು ಸುಮ್ಮನೆ ನೋಡ್ಕೊಂಡು ಹಂಗೆ ಬರ್ಬೋದು ಬರಬೇಕು ಅಷ್ಟೇ ಅಂತಂದ್ಬಿಟ್ಟು ಬಂದಿರಲಿಲ್ಲ. ಬಟ್ ಈ ಸರ್ತಿ ಪಾಪು ಕೂಡ ಇಲ್ಲೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ನಾವು ಈ ಸರ್ತಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಅವಳು ತುಂಬ ಖುಷಿ ಪಟ್ಲು, ಅದು ನಮ್ಗೊಂದು ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಮಗೂ ಅಷ್ಟೇ ತುಂಬಾ ಇಷ್ಟ ಆಯ್ತು ಇದಂತೂ ಫ್ರೆಂಡ್ಸ್. ಹಾಗೆ ಇಲ್ಲಿ ನಿಮಗೆ ಇನ್ನೂ ಒಂದು ಆಪ್ಷನ್ ಇದೆ, ಏನಂತಂದರೆ ಫಿಶ್ಗೆ ನೀವು ಫೀಡ್ ಮಾಡ್ಬೋದು, ಅಂದರೆ ಫುಡ್ಡನ್ನು ಹಾಕ್ಬೋದು. ಸೊ ಅದಕ್ಕೆ ಸಪ್ರೇಟಾಗಿ ಒಂದು ಟಿಕೆಟ್ ಥರ ತೊಗೊಂಡು ದುಡ್ಡು ತಗೊಡ್ಬೇಕು ನಾವು. ಸೊ ಈ ಥರ ಇದ್ದರೆ ನಿಮಗೆ ಇಲ್ಲಿ ಕೊಯ್ ಫಿಶ್ ಇರುತ್ತೆ ಈ ಥರ ಪಾಂಡಲ್ಲಿ. ಸೊ ಅದಕ್ಕೆ ನೀವು ಫುಡ್ಡನ್ನು ಹಾಕ್ಬೋದು. ನೋಡ್ಬೋದು ಎಷ್ಟೊಂದಿದೆ ಅಂತ. ಆ್ಯಂಡ್ ಇದಕ್ಕೆ ನೀವು ಫುಡ್ಡೆಲ್ಲ ಹಾಕ್ಬೋದು. ಅಲ್ಲಿ ಒಂದಷ್ಟು ಜನ ಹಾಕ್ತಾಯಿದ್ರು ಕೂಡ. ಸೊ ನಾವು ಆ ಥರ ಏನೂ ಮಾಡೋಕ್ಕೆ ಹೋಗಿಲ್ಲ, because ಬೇಡ ಅಂತಂದ್ಬಿಟ್ಟು. ಸೊ ಹಾಗಾಗಿ ನೀವು ಬೇಕಂದರೆ ಟ್ರೈ ಮಾಡ್ಬೋದು ಅದು ಕೂಡ. ನಾವು ಹೀಗೆ ನೋಡ್ತಾ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಸೆಕ್ಷನ್ಗಂತೂ ಬಂದರೆ it was just wow ಅಷ್ಟೇ, ಬೇರೇನೂ ಬೇಡ. ನಿಮಗೆ ಅದು ವಿಡಿಯೋದಲ್ಲಿ ಹೆಂಗೆ ನಿಮಗೆ ಅದು ಗೊತ್ತಾಗತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾವು ಲೈವಲ್ಲಿ ಹೋದಾಗಂತೂ ಅಷ್ಟು ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನಾವೆಲ್ಲೋ ಬೇರೆ ಕಡೆ ಅಂಡರ್ ವಾಟರ್ ಬಂದುಬಿಟ್ಟಿದ್ದೀವೇನೋ ಅನ್ನೋ ಥರ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಏನಂದರೆ ನೀವು ಎಷ್ಟೊತ್ತು ಬೇಕಾದರೂ ಇದ್ರ ಒಳಗಡೆ ಇರ್ಬೋದು ಒನ್ಸ್ ನೀವು ಟಿಕೆಟ್ ತೊಗೊಂಡ್ರೆ. ಆಮೇಲೆ ಒಂದ್ಸರಿ ಹೊರಗಡೆ ಹೋದ್ಮೇಲೆ ಮತ್ತೆ ನೀವು ಒಳಗಡೆ ಬರೋಕ್ಕೆ ಬಿಡಲ್ಲ ಆ ಥರ. ಸೊ ನೋಡಿಕೊಂಡು ಎಲ್ಲನೂ ಎಂಜಾಯ್ ಮಾಡ್ತಾಯಿದ್ದೀವಿ. ಪಾಪು ಅಂತೂ ಅವಳು ಓಡಾಡಬೇಕು ಎಲ್ಲ ಕಡೆ ಅಂತ ಹಠ ಮಾಡ್ತಾ ಇದ್ಲು. ಒಂದು ಫೋಟೋ ತಗೊಳ್ಳೋಣ ಅಂತಂದ್ರೂ ಬಿಡ್ತಾ ಇರಲಿಲ್ಲ. ಆ್ಯಂಡ್ ನೋಡಿ ಎಷ್ಟು ಫಿಶ್ ಇದೆ ಆ್ಯಂಡ್ ಎಷ್ಟೊಂದು ವೆರೈಟೀಸ್ ಇದೆ ಗೊತ್ತಾ. ತುಂಬ ದೊಡ್ಡ ದೊಡ್ಡ ಫಿಶ್ ಕೂಡ ಇದೆ, ಒಂದು ಚಿಕ್ಕ ಚಿಕ್ಕ ಫಿಶ್ ಕೂಡ ಇದೆ, ಎಲ್ಲ ಥರದ್ದು ಇದೆ. ನಿಮ್ಗೆ ಇಲ್ಲಿ ಇವಾಗ ನೋಡ್ತಾ ಇದ್ದೀರಲ್ಲ, ಒಂದೇ ಜಾತಿದಿದೆ. ಆ್ಯಂಡ್ ಇನ್ನು ಮುಂದೆ ಮುಂದೆ ಹೋಗ್ತಾ ಇದ್ದಂಗೆ ತುಂಬ ದೊಡ್ಡ ದೊಡ್ಡ ಫಿಶ್ ಕೂಡ ಇತ್ತು. ಅದಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಈ ಥರ ನಿಮಗೆ ಫೋಟೋಸ್ ಎಲ್ಲ ಬೇಕು ಅಂತಂದರೆ ಅಲ್ಲಿ ತೆಗೆಸ್ಕೊಳ್ಳೋಕ್ಕೆ ತೆಗೆಸ್ಕೊಡೋದಕ್ಕೆ ಕೂಡ ಜನ ಇರ್ತಾರೆ. ನಿಮಗೆ ಅವರು ಕ್ಯಾಮರಾ ಕ್ಯಾಮ್ರಾದಲ್ಲೇ ತೆಗೆದು ಪ್ರಿಂಟ್ ಹಾಕ್ಸ್ಬಿಟ್ಟೆಲ್ಲ ಕೊಡ್ತಾರೆ. ಆ ಥರ ಕೂಡ ಇಲ್ಲೇ ಇದೆ. ಸೊ ನಿಮ್ಗೆ ಹೆಂಗೆ ಬೇಕು ಆ ಥರ ಮಾಡ್ಕೊಬೋದು. ಆ್ಯಂಡ್ ಇಲ್ಲಿ ನೋಡಿ, ತುಂಬ ಚೆನ್ನಾಗಿರೋ ಫಿಶ್ಗಳೆಲ್ಲ ಇದ್ವು. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಹೊರಗಡೆ ಬರುವಷ್ಟರಲ್ಲೇ ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತು, ಒಂದು ಗಂಟೆ ಮೇಲೇ ಆಗಿಬಿಟ್ಟಿತ್ತು ಅಂತ ಅನಿಸುತ್ತೆ. ಸೊ ಇನ್ನು ಇಲ್ಲ ಎಲ್ಲಾದರೂ ಊಟ ಮಾಡಿಬಿಟ್ಟು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡ್ತಾ ಇರಿ, ಆದಷ್ಟು ಬೇಗ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.